ಮುಂಚೆ ಕೆಲವು ದಿನಗಳ ಹಿಂದೆ ಒಂದು ಹಾಡು ಹಾಡಿದೆ ನಾನು ಬಟ್ ಅದರಿಂದ ಎರಡು ಲೈನ್ ನಿಮ್ಮೆಲ್ಲರಿಗೂ ಡೆಡಿಕೇಟ್ ಮಾಡ್ತಾ ಇದ್ದೀನಿ ಈ ಎರಡು ಲೈನು ನಿಮಗಳಿಗೋಸ್ಕರ ಓಕೆ ಓಕೆ न जीव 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 नी न जीव जीव जीवगण्य करो दोस्ति नस्ति कणु ಮನೆ ಹತ್ರ ನಿಮ್ಮೆಲ್ಲರಿಗೂ ಭೇಟಿ ಮಾಡೋಕ್ಕಾಗಿಲ್ಲ ತಪ್ಪು ತಿಳ್ಕೊಂಬೇಡಿ ಬಟ್ ಮಾತು ಕೊಟ್ಟಿದ್ದೆ ಮಾತು ಕೊಟ್ಟ ಮೇಲೆ ಮಾತು ಉಳಿಸ್ಕೋತೀನಿ ನಾನು ಈಗಲೂ ಮನೆ ಹತ್ರ ಕೆಲವ್ರು ಇದ್ದಾರೆ ಅದಕ್ಕೆ ಹನ್ನೆರಡು ಗಂಟೆಗೆ ನಿಮ್ಗಿನ ಬೆಟರ್ ಇನ್ಯಾರೊಟ್ಟಿಗಿರ್ಲಿ ನಾನು ಇದಕ್ಕಿಂತ ಬೆಟರ್ ಗಿಫ್ಟ್ ನನಗೆ ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಇಷ್ಟೊತ್ತಾದರೂ ಕೂಡ ತಾವೆಲ್ಲ ಇಲ್ಲಿ ಬಂದಿರೋದಕ್ಕೆ ಇಷ್ಟು ಪ್ರೀತಿ ತೋರಿಸಿದಕ್ಕೆ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಬಂದಿರೋ ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ಮೂವತ್ತು ವರ್ಷ ತಗೊಂಡಿದ್ದೀನಿ ಈ ಆಸ್ತಿ ಸಂಪಾದಿಸೋದಕ್ಕೆ ನಾನು ಮೂವತ್ತು ವರ್ಷ ಹಾಗೆ ಹೀಗೆ ಮಾತುಗಳಿಗೆ ವಿಚಾರಕ್ಕೆ ಕಳ್ಕೊಳ್ಳೋ ಅಂತ ಆಸ್ತಿ ಅಲ್ಲ ಇದು ತುಂಬಾ ನೋವಾಗುತ್ತೆ ಅದು ಬೇಡಿ ನಿಮ್ಮ ಪ್ರೀತಿ ಸಾಕು ನನಗೆ ಬಟ್ ಇಷ್ಟೊತ್ತಾದ್ರೂ ಬಂದು ಇಲ್ಲಿರೋದಕ್ಕೆ ಥ್ಯಾಂಕ್ಸ್ ಹೇಳ್ತಾ ಪ್ಲೀಸ್ ರೀಚ್ ಹೋಮ್ ಸೇಫ್ಲಿ ಓಕೆ ಎರಡನೇ ರಿಕ್ವೆಸ್ಟ್ ಹೇಳೋಕಿನ ಮುಂಚೆ ಇಲ್ಲಿ ಬಂದಿರೋ ನನ್ನ ಎಲ್ಲ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಆಲ್ ಆಫ್ ಯು ಥ್ಯಾಂಕ್ ಯು ತುಂಬ ಕೇಳಲಾ ಇದು ಸ್ವಲ್ಪ ಇಂಪಾರ್ಟೆಂಟ್ ನನಗಿದು ಈ ರಿಕ್ವೆಸ್ಟ್ ಕೇಳಲ್ಲ ಇಲ್ವೋ ಮಾಡ್ತೀರಾ ಮಾಡ್ತೀರಾ ಒಂದು ಕೇಳಿಸ್ಕೊಳ್ಳಿ ಸೀರಿಯಸ್ ಆಗಿ ನೀವೆಲ್ಲ ನಮ್ಮನ್ನು ತುಂಬ ಪ್ರೀತಿಸ್ತೀರಾ ಅಂತ ಗೊತ್ತು ನನಗೆ ತುಂಬ ಚೆನ್ನಾಗಿ ಗೊತ್ತು ಆನ್ಲೈನಲ್ಲಿ ಯಾರೇ ಯಾವುದೇ ಪೇಜಿಂದ ನನಗೆ ಎಷ್ಟೇ ಕೆಟ್ಟದಾಗಿ ಬೈದರೂ ದಯವಿಟ್ಟು ನೀವು ಯಾರು ರಿಯಾಕ್ಟ್ ಮಾಡಬೇಡಿ ಯಾರು ರಿಯಾಕ್ಟ್ ಮಾಡಬೇಡಿ ಹಾಗೆ ನಮ್ಮ ಫ್ಯಾನ್ ಪೇಜ್ ಒಫಿಷಿಯಲ್ ಫ್ಯಾನ್ ಪೇಜ್ಗಳಿಗಿಂತ ಯಾವ ಕಲಾವಿದ್ರಿಗೂ ಅವಮಾನ ಮಾಡಬೇಡಿ ಯಾರಿಗೂ ಮಾಡಬೇಡಿ ಅಕಸ್ಮಾತ್ ಹೇಳ್ತೀನಿ ಕೇಳಿ ನೀ ಈ ಅವಮಾನ ರೆಡಿ ಬಂದ್ರು ನಾನು ಅವಮಾನಗಳಿಂದ ನಾನು ಯಾವತ್ತು ಬಿದ್ದಿಲ್ಲ ಹೊಗಳಿಕೆಯಿಂದ ನಾನು ಯಾವತ್ತು ಎದ್ದಿಲ್ಲ ನಮ್ಮ ಸಿನಿಮಾ ಮಾತ್ರ ಮಾಸ್ತಿ ಯಾವ ಪೇಜ್ಗೂ ತಲೆ ಬಾಗ್ಬೇಡಿ ಯಾವ ಅವಮಾನಕ್ಕೂ ತಲೆಗೆ ಮಾಡಬೇಡಿ ಬೆಳಗ್ಗೆ ಹೊತ್ತು ಬೆಳಿಗ್ಗೆ ಹೊತ್ತು ನೀವು ಆ ಫೋನ್ ತಗೊಂಡು ಯಾರ್ಯಾರೋ ಕಿತ್ತೋಗಿರೋ ನನ್ನ ಮಕ್ಕಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಸೋ ಮಚ್ ಹಾಗೆ ನನ್ನ ಮಾಧ್ಯಮ ಮಿತ್ರರು ಊಟ ಮಾಡಿದೀರ ಅನ್ಕೋತೀನಿ ಥ್ಯಾಂಕ್ ಯು ಬಂದಿದ್ದಕ್ಕೆ ಥ್ಯಾಂಕ್ ಯು ತುಂಬಾ ಥ್ಯಾಂಕ್ಸ್